ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಇವತ್ತು ಯಜಮಾನ್ರು ಅಂಗಡಿ ತೆಗೆದ್ರು ಒಂಬ ಐದೂವರೆಗೆ. ಅಲ್ಲಿ ಇವತ್ತು ವಿಡಿಯೋಸ್ ಕ್ಲಿಕ್ ಎಲ್ಲ ತೊಗೊಂಡಿದ್ರು, ಕ್ಲಿಪ್ಸ್ ಎಲ್ಲ. ಅಲ್ಲಿಂದನ ಲಾಗು ಶುರು ಮಾಡ್ಕೊಂಡ್ವಿ ಇವತ್ತು. ನೋಡ್ರಿ, ಐದೂವರೆ ಆಗಿತ್ತು ಆವಾಗ ಅಂಗಡಿ. ಬರ್ರಿ, ಇವತ್ತಿನ ದಿನ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ನೋಡ್ರಿ, ಹಾಲು ಬೆಳಿಗ್ಗೆನ ಬಂದು ಹಾಕಿ ಹೋಗಿರ್ತಾರೆ. ಮೊದಲೆಲ್ಲ ಇಲ್ಲೊಂದು ಪುಟಾಣಿ ಫ್ರಿಜ್ ಇತ್ತು, ಈಗ ತೆಗೆದಿದ್ದಾರೆ ಯಜಮಾನ್ರು. ಜಸ್ಟ್ ಬಕೆಟಲ್ಲಿ ನೀರು ಹಾಕಿ ಹಾಲು ಪ್ಯಾಕೆಟ್ನ ಎತ್ತಿಟ್ಟಿರ್ತಾರೆ.
ಸಂಜೆ ಆರೂವರೆ ಆಗಿ ಬಂತು, ಪೌಣೆ ಆರು ಆತನ್ರಿ. ನಂಗೆ ಟೈಮ್ ಸಹ ಗಡ್ಬಡ್ ನೆನಪು ಆಗತ್ತಿಲ್ಲ, ಇಷ್ಟು ಗದ್ದಲ ಐತೆ. ಹ್ಞೂ ನಡ್ಸ್ಯಂಪ ಗಿರಾಕಿ ಕೊಟ್ಟು ಹೆಂಗೆ ಹೆಂಗಾರ
ಏ ಮಾರ ಹೋದ್ರ ಒಂದ್ ತಾಸ ಹೋಗ್ಯಾರ, ಜಲ್ದಿ ಬರಾಕ ಏನಾರಕ್ಕ ನೀವು?
ಏನು ಮಾಡ್ಬೇಕು ಸೌಕರ, ಹಂಗೆ ಅರ್ಜೆಂಟ್ ಇತ್ತು ಎಮರ್ಜೆನ್ಸಿ ಅಂತಂದ್ರೆ ಹಂಗಾಗಿ ಹೋಗಿದ್ದೆ.
ಜಲ್ದಿ ಬರಾಕಲ್ಲಿ ಇನ್ನೊಂದ್ಸಲ ಹೋದ್ರ ಹಿಂಗ ಬರಂಗಿಲ್ಲ ನೋಡಪ್ಪ, ನಾ ಇನ್ನೊಂದ್ಸಲ ಬಾ ಅಂದ್ರೆ.
ಕಂಟ್ರೋಲ್ ಕಂಟ್ರೋಲ್ ಸ್ವಲ್ಪ.
ಆತ ಬಾ, ಚಾ ಕೊಡ್ಬಾರಪ್ಪ, ಅಲ್ಲಿ ಬಂದಾರ ಮಂದಿ, ಚಾ ಕೊಡ್ಬಾರಿ. ಅದಕ್ಕೆ ಹೋಗಿದ್ದಪ್ಪ ಅರ್ಜೆಂಟ್ ಮನಿಗೆ.
ಹ್ಞೂ ಸ್ವಲ್ಪ ಸಮಸ್ಯೆ ಇತ್ತು, ಅರ್ಜೆಂಟ್ ಮಗ ಫೋನ್ ಹಚ್ಚಿದ್ದ, ಎಮರ್ಜೆನ್ಸಿ ಇತ್ತು ಹೋಗಿದ್ದೆ.
ಈಗ ಏನಾರ ಐತೇನ ಹೇಳ ಮತ್ತೆ.
ಏನಿಲ್ಲ, Thanks by emergency help ಮಾಡಿದ್ದಕ್ಕೆ.
ಹಾ. ಆಯ್ತು ತಾಳಪ್ಪ, ಚಾ ಕುಡಿ, ಚಾ ಕುಡಿತೀನಿ ನಾವು ಸ್ವಲ್ಪ.
ಯಾವ ದೂರದಪ್ಪ ಅದು? ಏನು ಎರಡು ಮುತ್ತಾಗ ಹೋಗಿ ಬಂದೆ ಮುಂಜಾನೆ ಅಲ್ಲೇ. ಈಗ ಜೋರಿದೆ ಬಿಡಪ್ಪ, ದೇವ್ರ ಆಶೀರ್ವಾದ ಎಲ್ಲ ಇರಲಿ, ನಮ್ಮ ಮೇಲೆ ಇಟ್ಟಿರಲಿ, ನಿಮ್ಮ ಮೇಲೆ ಇಟ್ಟಿರಲಿ.
ಬೆಳಗ್ಗೆಯಿಂದ ಬೆಳಗ್ಗೆದೆಲ್ಲ ಕೆಲಸ ಮುಗಿಸಿ ಜಳಕ ಪೂಜೆ ಎಲ್ಲ ಆಯಿತು ನೋಡಿರಿ. ಈಗ ಬೆಳಗ್ಗೆಯಿಂದಲೇ ಹೋಗ್ಲಿ ಬಿಡೋಕೆ ಆಗಲಿಲ್ಲ, ಯಾಕಂದ್ರೆ ಬಿಸಿ ಕೆಲಸ ಬೇಗ ಮುಗಿಬೇಕಂತೇಳಿ. ಬರ್ರಿ ನೋಡೋಣ ಅಂತ ಇವತ್ತು ದಿನ ಏನೆಲ್ಲ ಐತಿ, ಸ್ಪೆಷಲ್ ಏನೆಲ್ಲ ಐತಿ ಇವತ್ತಿನ ವ್ಲಾಗ್ ಒಳಗೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಬಿಸಿಲು ನೋಡ್ರಿ ಎಷ್ಟು ಐತೆ ನನ್ನ ಮುಖದ ಮೇಲೆ. ಅಡುಗೆ ಮನೆಗಿಂದ ಹಿಡಿದು ರೂಮ್ವರೆಗೂ ಹೋಗುತ್ತಾ, ಎಂಟ್ರೆನ್ಸ್ ಬಾಗಿಲಿಂದ ಹಿಡಿದು ಬಾತ್ರೂಮ್ವರೆಗೂ ಬರ್ತೈತಿ. ಬಾತ್ರೂಮು ರೂಮು ಅಲ್ಲಿಂದ ಬರ್ತೈತಿ. ಒಟ್ಟು ನಮ್ಮ ಮನೆ ಪೂರ್ವಕ್ಕೆ ಮುಖ ಐತಲ್ರಿ, ಹಾಗಾಗಿ ಸೂರ್ಯ ಉದಯಿಸ್ಬಿಟ್ಟ ಸೀದಾ ನಮ್ಮ ಮನೆಯೊಳಗೆ ಬಿಸಿಲು. ಹ್ಞೂ ಈಗ ನಮ್ಮ ಕೆಲಸ ತೋರಿಸ್ತೀನಿ ಬರ್ರಿ. ಈಗ ಇಲ್ಲಿ ನೀರು ಇಟ್ಟೀನಿ, ಮುನಕ್ಕಾದು ತಲೆ ಬಚ್ಕೊಂಡಿಲ್ಲ, ಇಲ್ಲ ಅನ್ಬೇಡ್ರಿ, ಆಮೇಲೆ ಬಚ್ಕೋತೀನಿ.
ಮಮ್ಮಿ ನೀರು ಚೆಲ್ಲ.
ಹಾಂ ಚಲ್ ಕಾದಿಲ್ ತಡಿಯಮ್ಮ ಇವೇನ.
ಮಮ್ಮಿ ನಾನು ಮಾಡಲ್ಲ.
ಹಾಂ ಬರ್ತಾ.
ಮಾಡಲ್ಲ.
ಈಗ ಇಲ್ಲಿ ಅನ್ನ ಮಾಡಿಟ್ಟೀನಿ ರೀ. ಇವತ್ತು ನಾನು ನಿಮ್ಗೆ ಬರೀ ಹೇಳೋದಾಗೈತಿ, ಒಂದು ಸರಿನೇ ಶೇರ್ ಮಾಡ್ಕೊಂಡಿಲ್ಲ. ಹೋಮ್ ಮೇಡ್ ಪುಳಿಯೋಗರೆ ಐತಲ್ರಿ, ಪುಡಿ ಮಾಡಿಟ್ಕೊಂಡಿರ್ತಾನೆ, ಅದ್ರದ್ದು ಪುಳಿಯೋಗರೆ ಮಾಡೋ ರೆಸಿಪಿನ ಇವತ್ತು ಶೇರ್ ಮಾಡ್ಕೊತೀನಿ. ಯಾವಾಗಲೂ ಮಾಡಿಂದ ಕ್ಲಿಪ್ ಹಿಡ್ದೀನಿ, ಮಾಡೋಕ್ಕೂ ಮುಂಚೆ ಹಿಂಗೆ ಹೇಳಿರ್ತೀನಿ, ಹೊಳ್ಳಿ ಮಾಡಿದಾಗ ಹಿಡ್ದಿಲ್ಲ. ಹಾಗಾಗಿ ಇವತ್ತು ರೆಸಿಪಿನ ಶೇರ್ ಮಾಡೋಣ ಅಂತೇಳಿ ಅಂದ್ಕೊಂಡಿನಿ. ಇದು ನೋಡಿರಿ, ಕಲರ್ ಇಲ್ಲಲ್ರಿ ಅನ್ಬೇಡ್ರಿ, ನಾನು ಇದಕ್ಕೆ ಕಲರ್ ಒಂದು ಹಾಕಿಲ್ಲ, ಮೀನ್ಸ್ ಸಾರಿ ಕಲರ್ ಅಂದ್ರೆ ಮೆಣ್ಸಿನ್ಕಾಯಿ ಅಲ್ರಿ, ಇದಕ್ಕೆ ಬಣ್ಣ ಇಲ್ಲಲ್ಲ ಅನ್ಬೋದು. ಮೆಣ್ಸಿನ್ಕಾಯಿ ಹಾಕಿದ್ದಿಲ್ಲ ಅವತ್ತು, ನಾನು ಇದ್ದಿದ್ದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕಿರ್ತೀನಿ, ಆಮೇಲೆ ತೋರಿಸ್ತೀನಿ ಮ್ಯಾಚ್ ಮಾಡೋದು ಅಲ್ಲ, ಅದನ್ನ ಬ್ಯಾಲೆನ್ಸ್ ಮಾಡೋದು. ಖಾರ ಇಲ್ಲಾಂದ್ರೆ ಒಳಗೆ ಖಾರ ಹಾಕ್ಬೋದು ಅದಕ್ಕೆ. ಈಗ ಫಸ್ಟ್ ನಾವು ಅದಕ್ಕೋಸ್ಕರ ಏನು ಮಾಡೋಣ ಅಂದ್ರೆ ಹುಣ್ಸೆಹಣ್ಣು ನೆನೆಸಿಡ್ತೀನಿ ರೀ. ಫಸ್ಟ್ ಪುಳಿಯೋಗರೆಗೆ ಹುಣ್ಸೆಹಣ್ಣು ಬಿಸಿನೀರು ಕಾಯತ್ತವ, ಅದ್ರನ ಒಂದು ಬೌಲಿಗೆ ಒಂಚೂರು ಹುಣ್ಸೆಹಣ್ಣು ನೆನೆಸಿಡ್ತೀನಿ. ಇವತ್ತು ನಾಷ್ಟಾನೇ ಇದೆ, ಡಬ್ಬಿಗಿದೆ, ಇಷ್ಟು ಇಡ್ತೀನಿ ರೀ ಸಾಕು. ಒಂದು ಪುಟಾಣಿ ಬಾರಿ ಹಣ್ಣು ಅದ್ರ ಸೈಜ್ ಸಾಕು. ಬಾರಿ ಹಣ್ಣು ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳ್ರಿ. ಬೌಲ್ ನೆನೆಲ್ರಿ ಬಿಸಿನೀರ. ಸ್ವಲ್ಪ ನಮ್ಮದು ಕಷಾಯ ಮಾಡ್ಕೊಂಡು ಕುಡ್ದಾಗೈತಿ. ಮತ್ತು ಹೂಗಳು ಬಟ್ಲು ಅಳ್ಳದ ಬಿಟ್ಬಿಟ್ಟೈತ್ರಿ ದೇವ್ರಿಗೆ ಏರ್ಸಾಕ. ಅವಾಗೆಲ್ಲ ಅಳ್ ಅರಳುತ್ತಿದ್ವು, ಈಗ ಅಳ್ಳೇ ಇಲ್ಲ. ಇವತ್ತು ಟೇಬಲ್ ರಜೆ ಮತ್ತೆ ಮುಗ್ಬಿಟ್ಟೈತಿ. ಮತ್ತೇನು ಇಲ್ರಿ, ಮೇಲೆ ಅದಾವ ಅಳ್ಳಿಲ್ಲ ಯಾವಾಗ ಹೂಗಳು. ಬಿಸಿಲು ನೋಡ್ರಿ, ಆಕಳು ಬಂದಿತ್ತು, ಜೋಳ ಹಾಕಿದ್ದೆ, ತಿಂದು ಅಷ್ಟು ಬಿಟ್ಟು ಹೋಗೈತ್ರಿ.
ಮಮ್ಮಿ ನಾನು ಇವತ್ತು ಹೂವು ಹಾಕೊಂಡು.
ಹಾಂ ಅವ ಹಾಕು. ಶೇಂಗಾ ಹಾಕೇನ್ರಿ, ಅದ್ರ ಜೊತೆಗೆ ಸಾಸ್ವೆ. ಶೇಂಗಾ ಕಾಳು ರೀ, ಮೆಣ್ಸಿನ್ಕಾಯಿ ಹಾಕೀನಿ.
ಈಗ ಇದಕ್ಕೆ ಪುಳಿಯೋಗರೆ ಪೌಡ್ರ್ ಹಾಕ್ಕೊಂಡಾಗತ್ತೀನಿ, ಸಾಕು. ಈಗ ನಾವು ಅದು ಖಾರ ಇಲ್ಲದೆ ಇರೋದ್ರಿಂದ ಒಂಚೂರು ಖಾರ ಪುಡಿನ ಈಗ ಹಾಕ್ಕೊತೀನಿ, ಸಾಕು. ಉಪ್ಪು, ಒಂಚೂರು ಬೆಲ್ಲ. ನಾನು ಭಾಳ ಸಣ್ಣ ಇಟ್ಟಿರ್ಬೇಕು, ಇಲ್ಲಾಂದ್ರೆ ಒತ್ತಿ ಬಿಡ್ತೈತೆ ಮಸಾಲೆ. ನೋಡ್ತಿರ್ಬೋದು ನೀವು. ಸಣ್ಣ ಇಟ್ಕೊಂಡು ಇದನ್ನು ಈ ಥರ ಮಾಡ್ಕೋಬೇಕು. ಬೆಲ್ಲ ಹಾಕಿ ಬೆಲ್ಲ ಕರಗಿತು ಈಗ ಸಾಕ್ರಿ, ಆರಿಸ್ಬಿಡೋಣ. ಈ ಅದಕ್ಕೆ ಆದರೆ ಸಾಕು ಪುಳಿಯೋಗರೆ. ಈಗ ರೈಸ್ ಹಾಕಿ ಕಲಿಸ್ತೀನಿ ನಾನು. ಸೂಪರ್ ಅಂದ್ರೆ ಸೂಪರ್ ಇರ್ತೈತಿ. ಕಲಸಂತೇಳ್ರಿ. ನೋಡಿರಿ, ರೆಡಿ ಆಯಿತು. ಕಲರ್ ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಪುಳಿಯೋಗರೆ, ಹೋಮ್ ಮೇಡ್ ಪುಳಿಯೋಗರೆ. ರುಚಿ ಅಂತೂ ಅನಾಹುತ ಐತಿ. ನಮ್ಮ ತನುಗುನ ಭಾಳ ಇಷ್ಟ. ಮಮ್ಮಿ ನೀ ಪುಳಿಯೋಗರೆ ಮಾಡಿದ್ರೆ ಮನೇಲಿ ಪುಡಿ ಹಾಕಿ ಮಾಡು ಮಮ್ಮಿ, ಅಂಗಡಿಯಿಂದ ಬೇಡ ಮಮ್ಮಿ ಅಂದರು. ಮನು ತನು ನಾಷ್ಟ ರೆಡಿ.
ಹ್ಮ್ ಯಾಸ್ ನಾಸ್ತಾ ನಾಷ್ಟಾನ ನಾಸ್ತಾನ ಇಲ್ಲ ನಾಸ್ತಾ.
ನಾಷ್ಟ
ಮಮ್ಮಿ, ಇದು ಇದು ಹಂಗೆ ಮ್ಯಾಚ್ ಆಗುತ್ತೆ ಲಡ್.
ಹ್ಞೂ ಸೂಪರ್.
ಈ ಅಂಗಡಿ
ಹಾಂ, ಮ್ಯಾಚ್ ಆಗುತ್ತೆ ನೋಡಿರಿ.
ಮಮ್ಮಿ, ಈ ಅಂಗಿಗೆ.
ಈಗ ಸ್ನೇಹಿತರೆ, ನಾನು ಪುಳಿಯೋಗರೆ ಮಾಡಿದೆ, ಇಬ್ರಿಗೂ ನಾಷ್ಟ ಹಾಕ್ಕೊಟ್ಟೀನಿ. ನಾಷ್ಟ ಮಾಡಕತ್ತಾರ. ನಾನು ಇವತ್ತು ಮಾಡಿಬಿಡ್ಬೇಕಂತೇಳಿ ನಾಷ್ಟ ಮಾಡತ್ತೀನಿ. ಆಲ್ಮೋಸ್ಟ್ ನಾನು ಅವ್ರಿಗೆ ತಿನ್ನಿಸಿ ವಾಪಸ್ ನಾಷ್ಟನ ಮಾಡಲ್ಲ. ಹನ್ನೆರಡು ಗಂಟೆ ಆದರೂ ವಿಡಿಯೋ ಅಪ್ಲೋಡ್ ಮಾಡೋಕೆ ಅಂಗಡಿ ಕಡೆ ಹೋಗ್ತಿರ್ತೀನಿ. ಹಂಗಾಗಿ ಹೊತ್ತು ಟೈಮ್ ಹೊತ್ತು ಟೈಮು ಟೈಮ್ ತಪ್ಪಿ ಊಟ ಮಾಡೋದ್ರಿಂದ ಆ್ಯಸಿಡಿಟಿ ಕಾಮನ್ ಆಗೋದು. ಹಾಗಾಗಿ ಇವತ್ತು ಅವ್ರ ಜೊತೆಗೆ ಮಾಡಿಬಿಡೋಣ ಅಂತೇಳಿ ಅವ್ರ ಜೊತೆಗೆ ನಾನು ಇವತ್ತು ನಾಷ್ಟ ಮಾಡತ್ತಿದ್ದೆ. ಸೂಪರ್ ಆಗೈತೆ ಪುಳಿಯೋಗರೆ ಮಾತ್ರ, ಒಂದು ಸರಿ ಟ್ರೈ ಮಾಡಿರಿ. ಆಮೇಲೆ ಇದು ಪುಡಿ ಮಾಡೋದು ರೆಸಿಪಿನ ಇನ್ನೊಂದು ಸರಿ ಶೇರ್ ಮಾಡ್ಕೋತೀನಿ ಯಾವಾಗಾದರೂ. ಸದ್ಯಕ್ಕೆ ಅದನ್ನ ಗೊಜ್ಜು ಮಾಡೋದು ಹೆಂಗಂತೇಳಿ ಶೇರ್ ಮಾಡ್ಕೊಂಡೇನಿ. ನಾ ವಾಯ್ಸ್ ಕೊಡಕತ್ತೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಸಾರಿ. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗೈತಿ, ಅದು ತಕ್ಕಂಗೆ ಹೋಗ್ಬೇಕಾಗೈತಿ. ಹಿಂದೆಲ್ಲ ಸ್ವಲ್ಪ ನಿಮ್ಗೆ ಡಿಸ್ಟರ್ಬೆನ್ಸ್ ಕೇಳಾಕತ್ತಿರ್ಬೋದು ಅನ್ಸುತ್ತೆ, ಅಡ್ಜಸ್ಟ್ ಮಾಡ್ಕೋರಿ. ನನ್ನ ಧ್ವನಿ ಕೇಳಾಕತ್ತೈತಿ ಅಂತ ಅಂದ್ಕೊಂಡೇನಿ, ಅದೆಲ್ಲ ಸುತ್ತಮುತ್ತ ದೂರದಾಗಿರುವಂಥ ಡಿಸ್ಟರ್ಬೆನ್ಸ್.
ಸ್ನೇಹಿತರೆ ಬರ್ರಿ, ಈಗ ತನುಮಗ ಸ್ಕೂಲ್ ಕಳಿಸಿದೆ. ಸ್ಕೂಲ್ ಕಳಿಸಿ ಬಟ್ಟೆ ಒಗಿಬೇಕಂತೇಳಿ ಬಟ್ಟೆ ಹೊರಗೆ ಇಟ್ಟೀನಿ. ಯಾಕಂದ್ರೆ ಯಜಮಾನ್ರು ಇವತ್ತು ಬೇಗನೆ ಜಳಕ ಮಾಡಿ ಹೋಗ್ಯಾರ. ಬೆಳಗ್ಗೆನ ಹೋಗುವಾಗ ನಿಜ ಅವರು ಹೆಂಗಂದ್ರೆ ಮನುಷ್ಯರೋ ಇಲ್ಲ ಬೇರೆ ಏನೋ ಗೊತ್ತಿಲ್ಲ, ಇಂಥ ಚಳಿಗಾಲದಾಗ ತಣ್ಣೀರು ಜಳಕ ಮಾಡ್ಕೋರು ಅವ್ರು ಬೆಳಗ್ಗೆಪ್ಪ. ನನಗಂತೂ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತೈತಿ. ತಲೆ ಸ್ನಾನ ಇದ್ದಾಗ ನೀವು ಅವಾಗಷ್ಟೇ ಮತ್ತು ಹಿಂಗೆ ನೆಗಡಿ ಏನಾರು ಆದಿತ್ತಂತೇಳಿ ಅಷ್ಟು ಸ್ವಲ್ಪ ಬಿಸ್ನೀರು ಇಟ್ಕೋತಾರೆ. ಬಿಟ್ರೆ ಡೈಲಿ ಚಳಿಗಾಲ ಇರಲಿ ಮಳೆಗಾಲ ಇರಲಿ ಬಿಸಿಲೇ ಇರಲಿ ತಣ್ಣೀರು ಮಾಡಿದ್ರೆ ಅವ್ರು ಜಾಸ್ತಿ. ಆಮೇಲೆ ತಣ್ಣೀರು ಜಳಕ ಮಾಡೋದು ಆರೋಗ್ಯಕ್ಕೆ ಭಾಳ ಒಳ್ಳೇದಂತ, ಅದು ನನಗಂತೂ ಒಂಚೂರು ಊಹಿಸ್ಕೊಳಕ್ಕಾಗಲ್ಲ. ನಾನು ಸಣ್ಣಕ್ಕಿದ್ದಾಗ ನಾನು ತಣ್ಣೀರೊಳಗೆ ಭಾಳ ಮಾಡ್ತಿದ್ದೆ ಜಳಕನ, ಆದರೆ ಈಗ ಈಗೀಗ ಆಗಲ್ಲ ರೀ, ಬಿಸ್ನೀರು ಕಾಯ್ಸ್ಕೊತೀವಿ. ಆದರೆ ನಮ್ಮ ಮನೆಯೊಳಗೆ ಗ್ಯಾಸ್ ಜಾಸ್ತಿ ಖರ್ಚು ಮಾಡೋದು, ಬಿಸ್ನೀರು ಜಾಸ್ತಿ ಕಾಯ್ಸ್ಕೊಳೋದು ನಾವು ಮೂರು ಜನನೇ, ನನ್ನ ಮಕ್ಕಳು ನಾನು. ಅವ್ರದ್ದು ಅದು ಖರ್ಚೇ ಇರೋದಿಲ್ಲ, ಅವ್ರು ತಣ್ಣೀರ ಮಾಡಿ ಹೋಗೋದು ಯಾವಾಗಲೂ. ನಾವು ಬ್ಯಾಸ್ಗ್ಯಾಗ ಅಷ್ಟೇ ಶವರ್ನ್ಯಾಗ ತಣ್ಣೀರು ಮಾಡಿಬಿಡ್ತೀವಿ, ಅವಾಗಷ್ಟೇ ಗ್ಯಾಸ್ ಸ್ವಲ್ಪ ಉಳಿತಾಯ ನಮ್ಮದು. ಮಿಕ್ಕಿದ ಎಂಟು ತಿಂಗಳು ಹಾಗೆ ಉರಿತಾನೇ ಇರ್ತೈತಿ ನೀರು ಕಾಯಕ್ಕೆ. ಅಲ್ಲಿ ಒಂದು ಒಲೆ ಹಾಕ್ಬೇಕಂತ ಯೋಚನೆ ಐತೆ ರೀ ಹೊರಗಡೆ, ನೀರು ಕಾಯ್ಸಕ್ಕಾದ್ರೆ ಇಲ್ಲಂದ್ರೆ ಗ್ಯಾಸ್ ಈಡಾಗಕತ್ತಿಲ್ಲ ನಮ್ಗೆ. ಈ ಚಳಿಗಾಲ ಅಂತೂ ಆತ ಚಳಿಗಾಲ ಮಳೆಗಾಲ ಎಂಟು ತಿಂಗಳು, ಹಾಗಾಗಿ ಹಾಕ್ಬೇಕಂತೇಳಿ ಯೋಚನೆ ಐತಿ. ಇಲ್ಲಿ ಹೊರಗಡೆ ಒಂದು ಮಿನಿ ಕಿಚನ್ ಮಾಡ್ಕೋಬೇಕನ್ನೋದೈತಿ. ನೀರು ಕಾಸಕ್ಕೆ, ರೊಟ್ಟಿ ಮಾಡೋಕೆ, ಬೇರೆ ಏನಾದರೂ ಟ್ರೆಡಿಷ್ನಲ್ ಏನಾದರೂ ಒಂದು ಅಡುಗೆ ಮಾಡೋದಿದ್ದಾಗ ಅಲ್ಲಿ ಕೂತ್ಕೊಂಡು ಮಾಡಕ್ಕೆ ಬರ್ತೈತಿ. ಅದಕ್ಕೂ ಮುಂಚೆ ನಾವು ಅದನ್ನ ತಯಾರಿ ಮಾಡ್ಕೋಬೇಕಾಯ್ತು ರೀ. ಮೇಲೇದು ಅಂದ್ರೆ ಶೀಟ್ಸ್ ಹಾಕೋಬೇಕು. ಶೀಟ್ಸ್ ಹಾಕೊಂಡ್ರೆ ಇಂಥವೆಲ್ಲ ಮಾಡ್ಕೊಳಕ್ಕೆ ಬರ್ತೈತಿ. ಇಲ್ಲಿ ಶೀಟ್ಸ್ ಹಾಕೊಂಡ್ರೆ ಇಲ್ಲಿ ಜಾಗ ಐತೆ, ಇಲ್ಲಿ ಮಾಡ್ಕೊಳಕ್ಕೆ ಬರ್ತೈತಿ. ಈ ಸೋಫಾನ ತೆಗ್ದೀವಿ, ಎಲ್ಲ ಖಾಲಿ ಆಗೈತಿ. ಇಲ್ಲೊಂದು ಗೂಳಿ ಒಂದು ತೋರಿಸ್ತೀನಿ, ಹೆಂಗೈತಿ ನೋಡ್ರಿ ಅದು. ದೂರಿಂದ ಹಿಡ್ದೀನಿ, ಅಷ್ಟು ಕರೆಕ್ಟ್ ಗೊತ್ತಾಗತ್ತಿಲ್ಲ ನಿಮ್ಗೆ ಅದು ಯಾಕೆ ರಿಯಲಾಗಿ ಎಷ್ಟೈತೆ ಅಂತೇಳಿ. ನೋಡ್ರಿ ಎಷ್ಟು ದೊಡ್ಡದೈತಿ. ಕ್ಯಾಮ್ರಾದಾಗ ಎಷ್ಟೋ ಕಡಿಮೆ ಕಾಣಿಸತೈತೆ ಅದು, ಬಟ್ ಭಾಳ ದೊಡ್ಡ ಗೂಳಿ ರೀ ಅನಾತೈತಿ.
ಎಷ್ಟದ ನೋಡ್ರಿ ದನ ಕರ ಎಲ್ಲ. ಇಲ್ಲ ಇಲ್ಲಿ ನೋಡ್ರಿ, ಅಲ್ಲೊಂದೆರಡು, ಇಲ್ಲೊಂದು ಮೂರು. ಅದು ಇವು ಸಾಕಿದ್ವು ಅನ್ನಿಸ್ತದೆ. ಎಲ್ಲವಕ್ಕೂ ಕೊಳ್ಳಾಗ ದಾರ ಅದೈತಿ. ಕೆಲವೊಂದಕ್ಕಿಂತ ಗೂಳಿಗೆ ಅಷ್ಟ ಇಲ್ರಿ, ಆಕಳುಗಳಿಗೆಲ್ಲ ಅದಾವು. ಅದಾವ ಸಾಕ್ತೇವ್ರ ಅವಕ್ಕೇನು ಮೇಯಿಸ್ತಾರ ಬಿಡ್ತಾರ ಗೊತ್ತಿಲ್ಲ, ಬರೀ ಹೊರಗೆ ಇರ್ತಾವೆ ಯಾವಾಗಲೂ. ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಊಟಕ್ಕೆ ಮುದ್ದೆ ಇಟ್ಟೀನಿ. ಮುದ್ದೆ ಕುದಿಯಾಕತೈತಿ. ಈ ಕಡೆಗೆ ತಂಬಳಿಗೆ ಶೇಂಗಾ ಕಾಳು ಹುರಿದಿಟ್ಕೊಂಡೀನಿ. ಅದು ಸಿಪ್ಪೆ ಬಿಡಿಸಿ ತಂಬಳಿ ಮಾಡ್ಬೇಕ್ರಿ. ಮುದ್ದೆ ತಂಬಳಿ ಅನ್ನ ಅಂತೂ ಬೆಳಗ್ಗೆ ಮಾಡಿದ್ದೈತಿ ಐತಿ ಅಷ್ಟೇ ರೀ. ಮುದ್ದೆ ತಂಬಳಿ ಊಟ ಇವತ್ತು. ಈಗ ಇದನ್ನು ತಂಬಳಿಗೆ ರುಬ್ಬಬೇಕು. ಫಸ್ಟ್ ಈ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಬಿಡೋಣ. ಬಿಡಿಸಿ ಹೊರಗೆ ಹೋಗಿ ಚೆಲ್ಲಿ ಸ್ವಚ್ಛ ಮಾಡ್ಕೊಂಡ್ಬಂದು ತಂಬಳಿ ಮಾಡ್ತೀನಿ. ಯಜಮಾನ್ರು ತನು ಬರೋ ಟೈಮ್ ಆಯ್ತು ಆಗಲೇ. ಎಷ್ಟಾಯ್ತೈತೆ ಟೈಮು? ಒಂದು ಮೂವತ್ತೈದು ಆಗೈತೆ. ಇನ್ನೇನು ಬರ್ತಾರ. ಮುದ್ದೆ ತಿರುವಿ ಇದನ್ನ ಗಿರ್ರ್ ಅನ್ಸಿಬಿಟ್ರೆ ತಂಬಳಿ ರೆಡಿ ಆಕೈತಿ. ಸಿಕ್ಕಾಪಟ್ಟೆ ಬಿಸಿಲು ಐತ್ರಿ. ಬೆಳಿಗ್ಗೆ ರಾತ್ರಿ ಥಂಡಿ, ಹಗಲೆಲ್ಲ ಬಿಸಿಲು. ಇದಕ್ಕೆ ಹುಣಸೆಹಣ್ಣು ಬೆಳಗ್ಗೆ ಪುಳಿಯೋಗರೆಗೆ ಮಾಡಿದ್ದು ಐತ್ರಿ. ಒಂಚೂರು ಒಂದು ಸಣ್ಣ ಇಷ್ಟು ಒಂದು ಅರ್ಧ ಬೂಟ್ನಷ್ಟು ಹಾಕ್ತೀನಿ ತಂಬಳಿ. ಹುಣ್ಸೆಹಣ್ಣು ಹಾಕ್ಬೇಕ್ರಿ, ರುಚಿ ಆಕೈತಿ ತಂಬಳಿ. ಆಮೇಲೆ ಕೊತ್ತಂಬರಿ ಕಾಳು, ಶೇಂಗಾ ಕಾಳು, ಇದು ಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿ ಮಾಡೋದು ಅಷ್ಟೇ ರೀ ತಂಬಳಿ. ಒಬ್ಬೊಬ್ರು ಕೊಡೋರು ಒಗ್ಗರಣೆನೂ ಕೊಡ್ತಾರೆ ತಂಬಳಿಗೆ, ಆದ್ರೆ ನಾನು ಒಗ್ಗರಣೆ ಕೊಡಲ್ಲ, ಹಸಿ ತಂಬಳಿನ ತಿಂತೀವಿ. ಇದು ಸ್ವಚ್ಛ ಮಾಡ್ಕೊಂಬರ್ತೀನಿ ರೀ. ನೋಡಿರಿ ಮುದ್ದೆ ತಂಬಳಿ ರೆಡಿ ಆಯ್ತು, ಊಟ ಮಾಡತ್ತೀವಿ.
ಉಳ್ಳಾಗಡ್ಡಿ ಯಾಕೆ ಇದಕ್ಕೆ?
ಒಗ್ಗರಣೆ ಕೊಟ್ಟೀನಿ ಇವತ್ತು. ಆಗಲಿ ಕೊಡಲ್ಲ ಅಂದಿದ್ನಿಲ್ಲ ರೀ ನಾನು ನಿಮ್ಗೆ, ಕೊಟ್ಟೆ ಒಗ್ಗರಣೆ. ಉಳ್ಳಾಗಡ್ಡಿ ಒಗ್ಗರಣೆ ಕೊಟ್ಟೀನಿ.
ಹ್ಞೂ ಹ್ಞೂ
ನೋಡೋಣ ಹೆಂಗೈತೆ ಅಂತೇಳಿ ನಾವು ಉಂಡು.
ಮುಂದೆ ತಿನ್ ಬೇಡ ಬೇಡ.
ಹ್ಞೂ ಹೆಂಗೈತೆ ತಂಬಳಿ?
ಹ್ಞೂ
ಚಲೋ ಐತಲ್ಲ?
ಚಟ್ನಿ ಮಾತ್ರ ತಂಬಳಿ ಇಡ್ಲಿ ಚಟ್ನಿ ಆದಂಗೆ ಆಗೈತೆ.
ಹ್ಞೂ
ಹ್ಞೂ
ಸ್ನೇಹಿತರೆ, ಈಗ ನೋಡ್ರಿ ಊಟ ಎಲ್ಲ ಆಯಿತು. ಯಜಮಾನ್ರು ಸಡನ್ನಾಗಿ ಸ್ವಲ್ಪ ಹೊರಗಡೆ ಹೋಗ್ಬರಪ್ಪ ಕೆಲಸ ಐತೆ ಅಂತಂದ್ರು. ಹಾಗಾಗಿ ಈಗ ಹೊಂಟೀವಿ ನಾವು. ತನುನ ಕರ್ಕೊಂಡು. ಮನ್ವಿತ್ ಇನ್ನೂ ಬಂದಿಲ್ಲ ರೀ, ಟೈಮ್ ಇನ್ನೂ ಮೂರು ಗಂಟೆ ಆಗೈತಿ. ಒಬ್ರನ್ನ ಬರ್ರಿ. ಏನಂದ್ರೆ ಒಂದು ಶಾಪಿಂಗ್ ಐತೆ, ಶಾಪಿಂಗ್ ಮಾಡ್ಕೊಂಬರಕ್ಕೆ ಹೊಂಟೀವಿ. ಏನು ಎತ್ತ ಏನು ಎತ್ತ ಎಲ್ಲ ಆಮೇಲೆ ನಿಮ್ಗೆ ಬರೋ ವ್ಲಾಗ್ಸಲ್ಲಿ ಹೇಳ್ತೀನಿ ಅಂತ. ಯಾಕ್ರಿ ರೆಡಿಯಾಗಿ ಕುಂತಾರೆ.
ಹ್ಞೂ
ಇವತ್ತು ಶೇವಿಂಗ್ ಮಾಡ್ಸ್ಕೊಂಬಂದಾರ್ರಿ.
ಹ್ಞೂ ಕೆಟ್ಟ ಮಕ್ಕ ಖರಾಬಾಗೈತೆ. ಎಲ್ಲರೂ ಹೆಂಗನತ್ತ ಗಿರಾಕಿ ಏನು ರೊಕ್ಕ ಇಲ್ಲ ಏನು ಕಟಿಂಗ್ ಮಾಡ್ಸೋಣಕ ಮೊದಲೇ ಬಿಳಿ ಕೂದಲಾಗ ಕಲರ್ ಹಚ್ಕೊರೋ ಮರಿ ಎಂತೆಂಥರ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಸಣ್ಣ ವಯಸ್ಸು ಐತೆ ಅಂತ ಹಿಂಗೆಲ್ಲ ಬುದ್ಧಿ ಹಾಕಿ ಸ್ವಲ್ಪ ಹುಡುಗರು ಅಂತ ಅಣ್ಣ ಚೇಂಜ್ ಆಗುವ ಅಣ್ಣ ನೀನು ಹುಡುಗ ಹಂಗೆ ಏ ಬಿಡ
ಹೌದೇನು? ಹ್ಞೂ
ಹಿಂಗೆ ಹಿಂಗೆ ಏನಾಗತ್ತಾರ. ನಂಗೆ ಒಂದು ಸ್ವಲ್ಪ ನಾಚಿಕೆ ಆದಂಗೆ ಆತು. ಕಾಯಂ ಅವ್ರು ಮಾಡ್ಸ್ಕೊಂಡು ನಿನ್ನೆ ಹೋಗಿದ್ದೆ, ಸಿಕ್ಕಿದ್ದಿಲ್ಲ ಅವರು. ಎಲ್ಲರೂ ಕಟಿಂಗ್ ಮಾಡ್ಸೋಕೆ ಎಷ್ಟೋ ಒಂದೊಂದು ದಿನ ತೊಗೊಂತಾರೆ. ನಾವು ಫೋನ್ ಹಚ್ಚಿ ಅಡ್ವಾನ್ಸ್ ಹೋಗಿ ಬುಕ್ ಮಾಡ್ಬೇಕು ಅವ್ರಿಗೆ.
ಹ್ಞೂ ಅವಾಗ ನೀವು ಮೂರು ಮೂರು ತಾಸು ಹೋಕ್ಕಿದ್ರಲ್ಲ ಮೊದಲೆಲ್ಲ.
ಭಾಳ ಯಾ ಎಲ್ಲಿ ಮೂರು ತಾಸು ಇಲ್ಲಿ ಯಾವಾಗಲೂ ಅರ್ಧ ತಾಸು ಒಂದು ತಾಸು ಹೋಗೋಕಿನ್ನ.
ಹ್ಞೂ
ಮತ್ತು ಅದಕ್ಕೆ ಒಂದು ಹಾಫ್ ಆನ್ ಅವರ್ ಜಲ್ದಿ ಬಂದ್ ಮಾಡಿ ಕ್ಲೀನ್ ಶೇವ್ ಮಾಡಿ, ಯಾಕಂದ್ರೆ ನಾಳೆ ಮಾವನ ಮನೆಗೆ ಹೋಗೋದೈತಿ
ಹಾಂ
ಅದಕ್ಕೆ.
ಬರ್ರಿ, ಶಾವಿ ಹಾಕಿ ಹಾಕ್ತೀರನ? ಹಾಕ್ರಿ ನೀವು. ಹ್ಞೂ ಹಾಕೊಂಬರ್ರಿ. ವಿದ್ಯಾಗಿರಿಗೆ ಹೊಂಟೇವ್ರಿ, ವಿದ್ಯಾಗಿರಿಗೆ. ನೀನು ನಿಮಿಷ ಮುಂದೆ ನಿಲ್ಲೋಗು, ಮುಂದೆ. ಏನೈತಿ?
ಇವತ್ತು ಅವ್ರಿಗೆ ಮತ್ತು ಅವ್ರಿಗೆ ಖುಷಿ ಪಡಿಸ್ಬೇಕಲ್ರಿ ಅಂಥೇಳಿ ಇವರು ಮೊದಲು ನೋಡಿರ್ಬೇಕು ನೀವು ಮನೆ ಒಳಗೆ ದಿನಾಲ ಕಾಯಿನ್ಸ್ನ ಒಂದ್ರ ಗಂಟೆ ಎರಡು ಒಂದ್ರ ಕಾಯಿನ್ ಎರಡು ಕಾಯಿನ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಆಟ ಆಡ್ತಿದ್ರು. ಅಲ್ಲಿಂದ ಹಾಕಿದ್ವಿ, ಬಂದವು. ಇವತ್ತು ಫುಲ್ ಖುಷಿ ಅದಾರ. ಖುಷಿನಾ, ಹ್ಯಾಪಿನಾ? ಹಾಂ, ಅದಕ್ಕೆ ಈಗ ಸಿಕ್ಕಿದ್ದೀರ ಒಂದು ಹತ್ತು ಹತ್ತು ನಿಮಿಷ ಆಟ ಆಡ್ತೀವಿ. ಅಡುಗೆ ಆಗುತ್ತಾನ? ಹಾಂ, ಆಡ್ತೀನಿ ಆಡ್ತೀನಿ. ಓ ಔಟ ನಾನೀಗ?
ಆಮೇಲೆ ಐದು ಕಣಜು.
ಹೌದಾ?
ಇದು ಐದು ಪಪ್ಪ.
ಹಾಂ,
ಇದು ಇವು ಹತ್ತು, ಇವು ಐದು.
ನನಗೆ ಇರ್ಬೇಕು ಅಷ್ಟು ಐಡಿಯಾ ಇಲ್ಲ ರೀ, ಒಟ್ಟು ಆಡಿಲ್ಲ ನಾನು.
ಒಂದ್ ಎರಡು ಮಾಡ್ಕೊಡು.
ಯಾವ ದೂರದಪ್ಪ ಅದು? ಏನು ಎರಡು ಮುತ್ತಾಗ ಹೋಗಿ ಬಂದೆ ಮುಂಜಾನೆ ಅಲ್ಲೇ ಈಗ
ಇರಾನಾಗ ಸಂಡೆ ದುರ್ಗಮ್ಮಗ.
ಜೋರಿದೆ ಬಿಡಪ್ಪ. ದೇವ್ರ ಆಶೀರ್ವಾದ ಎಲ್ಲ ಇರಲಿ, ನಮ್ಮ ಮೇಲೆ ಇಟ್ಟಿರಲಿ, ನಿಮ್ಮ ಮೇಲೆ ಇಟ್ಟಿರಲಿ.
ಹೋಗ್ತೀನಿ ನಂಬ್ತೀನಿ ಕೊಟ್ಟು ಅಲ್ಲ.
ಸ್ನೇಹಿತರೆ, ಈಗ ನೋಡ್ರಿ, ರಾತ್ರಿ ಅಡುಗೆಗೆ ಏನು ಮಾಡಿದ್ನಪ್ಪ ಅಂದ್ರೆ ಅನ್ನ ಇಟ್ಟಿದ್ದೆ. ಇದ್ರಾಗ ಅನ್ನ ಮಾಡಿ ಅದ್ರ ಜೊತೆಗೆ ಬೇಳೆನ ಒಟ್ಟಿಗೆ ಕುದಿಯಕ್ಕೆ ಹಾಕಿದ್ದೆ. ಯಾಕಂದ್ರೆ ಒಂದೇ ಹೊತ್ತಿಗೆಲ್ಲ ಸುಡ್ತೈತಿ ಮೇಲೇದು. ಅನ್ನದ ಗಂಜಿ ನೋಡ್ರಿ ಹೆಂಗೆ ಬಂದೈತಿ. ಇವಾಗ ಕುಡಿತೀನಿ ಆಯ್ತಾ, ಆಮೇಲೆ ಭಾಳ ಇಷ್ಟ ನನಗೆ. ನೆಕ್ಸ್ಟು ಬೇಳೆ. ಯಪ್ಪ, ಹೊತ್ತಿ ಬಿಟ್ಟೈತಿ ದೇವ್ರೇ, ಎರಡು ಹೊತ್ತಿ ಬಿಟ್ಟವೆ ಅನ್ನ ಬೇಳೆ ಎರಡು. ನೀರು ಕಡಿಮೆ ಮಾಡಿದೆ ಏನೋ, ಸ್ವಲ್ಪ ರೆಡಿ ಮಾಡ್ಬೇಕ್ರಿ ಅದನ್ನ ವಾಪಸ್. ಈಗ ಸ್ನೇಹಿತರೆ ಸಾರು ರೆಡಿ ಆತ್ರಿ. ಅಮ್ಮು ಐತಿ, ರೊಟ್ಟಿ ಅದಾವು, ರೊಟ್ಟಿ ಸಾರು ಅನ್ನ ಸಾರು ಊಟ ಇವತ್ತು. ಆಮ್ಲೆಟ್ ಆದ್ರೆ ಆಮ್ಲೆಟ್ ಹಾಕೋತೀವಿ ಸೈಡ್ ನೆಂಚ್ಕೊಳಕ್ಕೆ. ಆಗಲಂತೂ ಬಾಯ್ಲ್ಡ್ ತಂದು ಕೊಟ್ಟಿದ್ದೆ, ತಿಂದಾರ ಸಂಜೆ ಸ್ನ್ಯಾಕ್ಸಿಗೆ. ಇವತ್ತು ಅನಿವಾರ್ಯವಾಗಿ ಹೊರಗಡೆ ಹೋಗಿದ್ವಲ್ರಿ, ಬರುವಾಗ ಹಂಗೆ ತೊಗೊಂಬಂದಿದ್ವಿ ಎರಡು. ಇಲ್ಲಾಂದ್ರೆ ಮನ್ಯಾಗ ಕುದ್ಸೋದು ಜಾಸ್ತಿ ಅವ ಬಾಯ್ಲ್ಡ್ ಎಗ್ನ ಮ ಹೊರಗಡೆಯಿಂದ ತರಲ್ಲ ಯಾವಾಗಲೂ. ಇವತ್ತು ಹಂಗೆ ಸುಮ್ಮನೆ ತೊಗೊಂಬಂದಿದ್ವಿ. ಸಾರಂತೂ ಭಾರಿ ಆಯಿತು.